4 ಅವ್ರು
ಎಲ್ಲ ಕೇಸ್ಗಳು ಹಾಕೋದು, ನಾವ್ಯಾವಾಗೋ ಮಾರಿದ್ದೀರಿ, ಅವ್ರಿಗೆಲ್ಲ ಹೊಟ್ಟೆ ಮೇಲೆ ಹೊಡೆಯೋದು ಅವಳು, ಅವನು ಅವಳು ಬೋರ್ಡ್ ಬಡಿಯೋದು,
ಮಾರಿದ ಆಸ್ತಿಗೆಲ್ಲ ಕೇಸ್ಗಳಾಗ್ತಾವ್ರೆ.
ಎಲ್ಲ ತಕರಾರು ಮಾಡೋದು. ಪಾಪ ಯಾವಾಗೋ ತಗೊಂಡವ್ರೆ, ಇವಾಗ ನಮ್ಗೆ ಹಕ್ಕಿದೆ ಅಂತ ಹೋಗೋದು. ಅದಕ್ಕೆ ನಾವು ಹೋದ್ರೆ ಯಾಕೋ ಬತ್ತಿ ಅಂದ್ರೆ ನಮ್ಗೆ ಹೊಡಿಯೋದು.
ನಿಮ್ಗೆ ಎಷ್ಟು ಜನ ಗಂಡು ಮಕ್ಳಿದ್ದಾರೆ?
ನನಗೆ ಒಂದು ಹೆಣ್ಮಗು, ಇಬ್ಬರು ಗಂಡು ಮಕ್ಕಳು. ಒಬ್ಬರು ಸತ್ತೋದ ರಾತ್ರಿ ಅಂತಾನೆ, ಒಬ್ಬನ ಸತ್ತೋದ, ಇನ್ನೊಬ್ಬನು ಸಾಯಿಸ್ತೀನಿ ಅಂತಾನೆ. ಮಂಜ ಮಂಜ ಮಗನು ದೊಡ್ಡಗ್ಲೆ ಎತ್ಕೊಂಡು ಬಂದವ್ರೆ, ಇನ್ನೊಬ್ಬನೇ ಇರೋದು ಇವನು, ಇವನು ಸಾಯಿಸ್ತೀನಿ ಅಂತ ಬರ್ತಾರೆ. ಅದು ಕರೆಂಟ್ ಇಲ್ದವಾಗ ಬಂದವ್ರೆ 7:30ಗೆ. ಅಂತೂ ಪೊಲೀಸ್ ಸ್ಟೇಷನಾಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ರಾತ್ರಿ ಓಡಿಸ್ತಾರೆ. ಅದೇ ಯಾವುದೋ ನಮ್ಮ ಮಾವ ಕೊಟ್ಟಿರೋ ಆಸ್ತಿಗೆ ನನಗೆ ಬೇಕು, ಎಲ್ಲ ನಿನಗೇನ, ನಾವು ಕೂಲಿ ಮಾಡ್ಕೊಂಡು ತಿನ್ನೋದು, ಏನೋ ತರಕಾರಿ ಗಿರ್ಕಾರಿ ಮಾರ್ಕೊಂಡು ತಿಂತೀರಿ, ಅದಕ್ಕೂ ಬರ್ತಾರೆ. ನಂದು ನಂದು ಅವ್ರದ್ದಾದ್ರೆ ಅವ್ರ ಅಪ್ಪಂದಾದ್ರೆ ಎತ್ಕೊಳ್ಳಿ. ದೇವಸ್ಥಾನಕ್ಕೆ ನಮ್ಮ ಮಾವ ಕೊಟ್ಟಿರೋದು, ನಾನು 5,000 ಬಾಡಿಗೆ. ರಾತ್ರಿ ಎಲ್ಲ ನಾನು ಬೆಳಗ್ಗೆಯಿಂದ ಜಗಳಗಳೇ ಎಲ್ಲ 4-5 ಜನ ಬಂದು ನಿನ್ನೆ ಬೆಳಗ್ಗೆ ಜಗಳ ಮಾಡಿದ್ರು. ಪೊಲೀಸರು ಬಂದರು, ಬೇಡ ಹೋಗ್ರಿ, ಏನು ಗಲಾಟೆ ಇಲ್ಲ ಅಂತ ಕಳಿಸ್ಬಿಟ್ಟೆ. ಆಮೇಲೆ ತಿರ್ಗಿ ಸಾಯಂಕಾಲ ಬಂದು 7:30ಗೆ ನಾವು ಮ್ಯಾಕೆ ಕಟ್ತಾ ಇದ್ದೆ. ಆವಾಗ ಬಂದು 5 ಜನ ಎತ್ಕೊಂಡು ಕಲ್ಲಾಗಿ ಹೊಡೆದ್ನು ಗಗನ್ನ ಅಂತ. ಆಮೇಲೆ ನನ್ನ ಮಗ ಬಂದ, ಒಂದು ಮಂಜಿಗ್ಯಾನು, ಅವ್ರ ಹೆಂಡ್ತಿಯ ಅಕ್ಕ ಪುಷ್ಪ, ರಾಧಾಕೃಷ್ಣ ಎಲ್ಲರೂ ಸೇರಿಕೊಂಡು ನಮ್ಮ 4 ಜನನ ಹೊಡೆದ್ರು. ಆಮೇಲೆ
ಅವನ ಮಗನ ಹೆಸರು.
ಗಗನ್ನೇ ಹೊಡೆದಿದ್ದು ಕಲ್ಲುಗಳಾಗ ಹಾಕಿ ಹಾಕಿ. ಅಲ್ಲಿ ನಾನು ತರಕಾರಿ ಅಂಗಡಿ ಇಕ್ಕಿದ್ದೀನಿ, ನಮ್ಮ ಮಾವ ದೇವಸ್ಥಾನದ ಜಾಗ ಕೊಟ್ಟಿದ್ದಾರೆ. ಆ ಜಾಗಕ್ಕೆ ನಮ್ಗೆ ಬೇಕು ನಮಗೆ ಬೇಕು ಅಂತ ಕಿತಾಪತಿ ಮಾಡ್ತಾರೆ. 3 ಸಲ ಇವಾಗ ಸಾಯ್ಸಕ್ಕೆ ಬಂದಿರೋದು ಆ ಮಂಜ ಮಂಜ ಮಗನು ರಾಧಾಕೃಷ್ಣ ಪುಷ್ಪಲತಾ. ಯಾವಾಗೂ ಜಗಳಗಳೇ, ಕುಡಿಯೋದು, ಸಾಯಂಕಾಲ ಬಂದು ಜಗಳಕ್ಕೆ ಬರೋದು.
ಸರಿ, ಎರಡು.
ಅಷ್ಟೇ ಸರ್, ಜಮೀನುಗಳಿಗೆ ಬರೋದು ಅವನು.
ನೀವು ಕಂಪ್ಲೇಂಟ್ ಕೊಟ್ಟಿಲ್ಲನಮ್ಮ?
ಕೊಟ್ಟಿದ್ದೀರಿ.
ಅವರೆಲ್ಲ ನಿಮ್ಗೆ ಏನಾಗಬೇಕು ಅಂತ ಹೇಳಿ.
ಭಾವನ ಮಗನು 3 ಸಲ ಸಾಯ್ಸಕ್ಕೆ ಬಂದಿದ್ದು, ಕಲ್ಲುಗಳು ದೊಣ್ಣೆಗಳೇ ಬರೋದು ಅವನು ಕುಡಿದು ಬಿಟ್ರೆ. ಅವನ ಮಗನಿನ್ನ ಹೆಚ್ಚು.
ठीक से पकड़
ಅವ್ರ ತಂಗಿ ಅಕ್ಕ ಇದ್ದಾಳೆ ಪುಷ್ಪಲತಾ ಅಂತ, ಅವಳು, ರಾಧಾಕೃಷ್ಣ, ಅವನ ಹೆಂಡತಿ ಹೆಸರೇನು ಶಶಿ, ಅವರು 5-6 ಜನ ಬರ್ತಾರೆ ಡೈಲಿ ಡೈಲಿ ಬರ್ತಾರೆ ಸರ್.
सेंट्रिको।
ಇಷ್ಟೇ ನಮ್ಗೆ ನ್ಯಾಯ ಸಿಕ್ಕಬೇಕು.
ಅಲ್ಲಮ್ಮ, ಪೊಲೀಸ್ ಸ್ಟೇಷನಲ್ಲಿ ಏನಂತ ಹೇಳಿದ್ರು?
ಪೊಲೀಸ್ ಸ್ಟೇಷನಲ್ಲಿ ರಾತ್ರಿ ಹೋದ್ರಿ ಒಂದು ಪೊಲೀಸರು ಇಲ್ಲ, ಏನೋ ಲಾಠಿ ಚಾರ್ಜ್ ಎತ್ಕೊಳ್ರಿ ಹೋಗ್ರಿ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಓಡಿಸಿದ್ರು. ನಮ್ಗೆ ಯಾರು ಕೂತ್ಕೊಳ್ರಿ ನಡೀರಿ ಹಾಸ್ಪಿಟ್ಲಿಗೆ ಅಂತ ಯಾವ ಪೊಲೀಸರು ಬಂದಿಲ್ಲ, ಯಾವನು ಬಂದಿಲ್ಲ.
ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ರಲ್ಲ?
ಹೋಗ್ರಿ ಹಾಸ್ಪಿಟ್ಲ್ ಕೊಟ್ಟಿದ್ದೀರಿ. ಫಸ್ಟ್ ಹೋದ ತಕ್ಷಣ ಓಡಿಸಿದ್ರು ನಮ್ಮನ್ನ. ಕೂತ್ಕೊ ಅಂತ ಹೇಳ್ದವ್ರು ಇಲ್ಲ, ಇಲ್ಲ ನಡಿಯಮ್ಮ ಹಾಸ್ಪಿಟ್ಲಿಗೆ ಅಂತವ್ರು ಇಲ್ಲ. ಹೊಡಿಯೋಕೆ ಕೋಲ್ ಎತ್ಕೊಳ್ತಾರೆ ಪೊಲೀಸರು, ಲಾಠಿ ಚಾರ್ಜ್ ಹಾಕ್ರಿ ಹಾಕ್ರಿ. ನಾವು ಏಟ್ಗಳು ತಿಂದ್ಬಿಟ್ಟು ಹೋಗಿದ್ದು ನಾವು, ನಮ್ಮನ್ನೇ ಲಾಠಿ ಚಾರ್ಜ್ ಅಂತಾರೆ ಪೊಲೀಸರು.
ಹ್ಞೂ ಹ್ಞೂ ಏನಮ್ಮ ತಮ್ಮ ಹೆಸರು? ನಿಮ್ಮ ಹೆಸರೇನು?
ರತ್ನಮ್ಮ ನಮ್ಮನ್ನೇ ಹೊಡಿಯಕ್ಕೆ ಬರ್ತಾರೆ. ನನಗೆ ರಕ್ತ ಸೋರ್ಕೊಂಡು ಹೋಗಿದ್ದೀನಿ, ಏನು ಯಾವ ಕಡೆ ಅಂತ ಮಾತಾಡಿಲ್ಲ ಪೊಲೀಸರು.
ಓಕೆ.
ಹಾಂ,
ರಾತ್ರಿ 7:30ಗೆ ಬಂದು 5 ಜನ ಕಾಂಪೌಂಡಲ್ಲಿ ಹಾಕ್ಕೊಂಡು ಹೊಡೆದ್ರಪ್ಪ. 5 ಜನ.
ಕಾಯ್ಪಿನ ಏನು ಖುಷಿಗೆ
ಈ ಆಸ್ತಿಗೋಸ್ಕರ
ಆಸ್ತಿಕೋಸ್ಕರ ಏನು ಫಸ್ಟ್ ಟೈಮ್ ಮಾಡ್ತಿರೋದಾ ಏನು ಎಷ್ಟು ಸತಿ ಹೊಡೆದು
4-5 ಸತಿ ಜಗಳ ಇದೆ.
ಮಾತಾಡೋಕೆ ಬರ್ತಾರೆ ಬಿಡು.
34 ವರ್ಷದಿಂದ ಇದೆ ಜಗಳ. ಯಾವಾಗೂ ಅದು 7 ಗಂಟೆ 8 ಗಂಟೆ ಆದರೆ ಬರೋದು ಜಗಳಕ್ಕೆ ಮನೆಗೆ ಹೊಡೆಯೋಕೆ.
ಚೆನ್ನಾಗಿ ಕುಡಿದ್ಬಿಟ್ಟು
ಹ್ಞೂ
ಏನು ರಾಡುಗಳೆಲ್ಲ ಕೈಗಳು ರಾಡುಗಳು
ಸೋದೆ ದೊಣ್ಣೆ ಕಲ್ಲು ಯಾವ್ದು ಸಿಕ್ಕರೆ ಅದು
ಯಾವ್ದು ಸಿಕ್ಕರೆ ಅದು ಅದ್ರಲ್ಲಿ ಹೊಡಿತಾರೆ.
ಅದರಲ್ಲೇ ಹೊಡೆಯೋದು. ಚಿಕ್ಕ ಹುಡುಗರು, ಹೆಂಗಸ್ರು, ಗಂಡಸ್ರೆಲ್ಲ. ಅವರಪ್ಪ ಅವರಮ್ಮ ಹಿಂಗೆ ಬಾಳ್ತಾ ಇದ್ದಿದ್ರು. ಅವ್ರು ಸತ್ತೋದ್ರು. ಇವರು ಇವಾಗ ಮಕ್ಕಳು, ಸೊಸೆ, ಮೊಮ್ಮಗ ಎಲ್ಲ,
ಮಗಳು ಅಳಿನ
ಅಳಿಯನು ಮಗಳು ಎಲ್ಲ ಬರ್ತಾರೆ. ಯಾವಾಗಿದೆ 40 ವರ್ಷ 30 ವರ್ಷದಿಂದ.
ಎಷ್ಟಿದೆ ಅಮ್ಮ ಜಾಗ ಅದು?
ಅದಿರೋರು ಸ್ವಲ್ಪ ಐತೆ, ಅವರೆಲ್ಲ ಮಾರ್ಬಿಟ್ರು ತಿಂದಾಕ್ತಾರೆ ಕುಡ್ಕೊಂಡು.
ಹಾಂ.
ಇರೋರ ಮೇಲೆ ಜಗಳಕ್ಕೆ ಬರೋದು.
ದೇವಸ್ಥಾನ ಜಾಗಪ್ಪ, ದೇವಸ್ಥಾನ ಜಾಗ ಅದು.
ಬಾಮ್ಮ, ಬೇಗ ಬಾಮ್ಮ.
ಗಂಟೆ ಹೊಡೆಯೋದು.
ನೀವು ಫೋಟೋ ಆಮೇಲೆ ನಡೀರಿ, ಒಂದು ಇಂಜೆಕ್ಷನ್ ಫಸ್ಟ್ ಹಾಕ್ಸಿ.